ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಮ್ಮ ಒಬ್ಬರು ಅಜ್ಜಿ ಇದ್ದಾರೆ, ಹೂ ಮಾರೋರು. ಇವರು ತುಂಬ ವರ್ಷಗಳಿಂದ ಹೂ ಮಾಡ್ಕೊಂಡು ಅದನ್ನೇ ಜೀವನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬನ್ನಿ ಒಂಚೂರು ಅವ್ರನ್ನ ಮಾತಾಡಿಸ್ಬೇಕು ಅನ್ನಿಸ್ತು. ನಮಗೆ ತುಂಬ ಪರಿಚಯ ಅವರು. ನಾವು ಚಿಕ್ಕ ಹುಡುಗರಾದ್ದಾಗ್ಲಿಂದನೂ ಅವರು ಹೂ ವ್ಯಾಪಾರ ಮಾಡ್ಕೊಂಡೇ ಅವರು ಬರ್ತಾ ಇರೋದು. ನಮ್ಮನ್ನು ಆವಾಗ್ಲಿಂದನೂ ಪ್ರೀತಿ ವಿಶ್ವಾಸದಿಂದ ಮಾತಾಡಿಸ್ತಾರೆ ಎಲ್ಲೇ ನೋಡಿದ್ರು. ಈಗ ಅವರು ಸಿಕ್ಕಿದ್ರು, ಅವ್ರ ಜೊತೆ ಮಾತಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದಾರೆ ಅವರು. ಬನ್ನಿ ಅಮ್ಮ.
ಏನಮ್ಮವ್ವ, ಏನು ಮಾತಾಡ್ಬೇಕವ್ವ?
ಹಾಂ, ಈಗ ಹೇಳಮ್ಮ, ನಿಮ್ಮ ಹೆಸರು ಹೇಳಮ್ಮ ಫಸ್ಟು.
ಜವನಮ್ಮ.
ಹಾಂ, ಜವನಮ್ಮ ಅಂತ.
ಜವನಮ್ಮ.
ಹಾಂ, ಎಷ್ಟಮ್ಮ ವಯಸ್ಸು ಈಗ ನಿಮ್ಗೆ?
ಜವನಮ್ಮ. ನಮ್ಗಪ್ಪ 7 7 ವರ್ಷ ಮಕ್ಕಳನ್ನ ಎಲ್ಲಿಗೆ ಮದುವೆ ಮಾಡ್ದದು.
ಹಾಂ
ಮಕ್ಕ ಕಳಿಸಿದ್ದು ಕೂಸಿಲ್ಲಿ ಮದುವೆ ಮಾಡೋದು ಅಂಸಡಿಯಿಂದ ಆ ಕಾಲದಲ್ಲಿ.
ಹಾಂ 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 ಹಾಂ.
ಈಗ ನಮ್ಮ ಮಕ್ಕಳಿಗೆ ಎಷ್ಟು ವಯಸ್ಸಾಗದ, ಮೊಮ್ಮಕ್ಕಳು ಮದುವೆಗೆ ಬಂದವ.
ಹ್ಞೂ ಹ್ಞೂ
ನಮ್ಮ ಮದುವೆ ಆದ 4 ವರ್ಷಕ್ಕೆ ನಮ್ಗೆ ನೀರು ಹಾಕೊಂಡದು.
ಹ್ಞೂ.
ಬೆಟ್ಟಕ್ಕೆ ಅದಕ್ಕೆ 4 ವರ್ಷಕ್ಕೆ ನಡ್ಕೊಂಡೋದ್ಮೇಲೆ ನಮ್ಮ ಮಕ್ಕಳಾದದು 9 ಚಿನ್ನೆಡ್ಗ.
ಎಲ್ಲಿ ಮಾದಪ್ಪನ ಬೆಟ್ಟಕ್ಕೆ ನಡ್ಕೊಂಡು ಹೋಯ್ತಿದ್ರಿ?
ಓ 9 ಚಿನ್ನೆಡ್ಗ ಅನ್ನ ಇಲ್ಲಾಗ ಹೂವಿನ ಮೇಲೆ ಬುತ್ತಿ ಬತ್ತಿತ್ತು ಹೂವು, ಅದಕ್ಕೆ ಅರ್ಧಿಟ್ಬಿಟ್ಟು ಉಣ್ಕೊಂಡು ಹೋಯ್ತಿದ್ದು.
ಹಾಂ ಹಾಂ ಹಾಂ.
ಸೋಮವಾರ ಹೋಗ್ಬಿಟ್ಟು ಬಂದ್ನಲ್ಲ.
ಈಗ ಮೊನ್ನೆ ಹೋಗಿದ್ರೆ
ಒಂದ್ ವರ್ಷ ಮಿಸ್ ಮಾಡಲ್ಲ. ಈಗ ಎಷ್ಟು ವರ್ಷ ಹೋಗಿದಾರೋ.
ತಿಂಗಳು ಅಮಾವಾಸ್ಯೆಗೆ ಹೋಯ್ತಾರಲ್ಲ ಒಟ್ನಲ್ಲಿ.
ಹ್ಞೂ ಕವ, ಇಲ್ಲಿ ಮಡಿಗೆನೆ ಧೂಳ್ತೈ ಕಳಿ ತಕೊಂಡು ನಾನು ಧೂಳ್ತೆ.
ಹಾಂ ಹಾಂ, ಇರಲಿ ಇರಲಿ. ಹಾಂ, ಈಗ ನೀವು ಇದು ಈ ವ್ಯಾಪಾರ ನಿಮ್ಗೆ ಹೆಂಗೆ ಶುರು ಆಯ್ತು ಇದು ಹೂದು
ಇದಾವ 5 ರೂಪಾಯಿ ನೋವು ತಕೊಂಡು ನಗರನೆಲ್ಲ ಸುತ್ತಿನೇ 5 ರೂಪಾಯಿ ನೋವ.
ಆವಾಗ?
ಆಗ ಆ ಕಾಲದಲ್ಲಿ ನಡು ಮಾಡಿ
ಹ್ಞೂ. ನೀವು ಶುರು ಮಾಡಿದಾಗ ಅಲ್ಲ, ಇದು ನೀವು ಯಾಕೆ ಮಾಡಕ್ಕೆ ಶುರು ಮಾಡಿದ್ರಿ ಅಂತ ಕೇಳಿದ್ದು ಮನೆಯವರು?
ಒಟ್ಟಿಗಿಲ್ದೇದಾಗ ಮನೆಯವರು ಸೌದ ಮಾರಿದ್ರು ಉಂಟು, ಅಲ್ದೇರು ಇಲ್ಲ ಇರೋದು ಆಡಬೇಕು.
ಹಾಂ ಹಾಂ, ಸರಿ.
ಇದು ಒಪ್ಪೇಕಿಲ್ ಕೂತಿ ನಾನು ಗಿಡನ ಸೌದ ಮಾರಿದ್ರುಂಟು,
ಹಾಂ, ಸೌದೆ ವ್ಯಾಪಾರ ಮಾಡ್ತಿದ್ರ ಅವರು?
ಹುಲ್ ಕಿತ್ತು ಮಾರ್ತಿದ್ರು.
ಹಾಂ.
ಈಗ ನಾವು ಯಾವಳಪ್ಪ ನೀಸವ,
ಹ್ಞೂ ಹ್ಞೂ.
ನಮ್ಮ ಕಷ್ಟ ಬೇಡಕದವ್ರ ಸುಖವಾಗಿರ್ಲಿ.
ಹಾಂ, ಈಗ ಅದು ಸಾಲ ಅಲ್ಲ ಅಂದ್ಬಿಟ್ಟು ನೀವು ಹೂ ಕಟ್ಕೊಂಡು ವ್ಯಾಪಾರ ಮಾಡೋ ಅಂದ್ಬಿಟ್ಟು ಶುರು ಮಾಡಿದ್ರಿ ಏನೇ?
ಇನ್ನೇನವ ಸುಖ. ಒಟ್ಟಿಗೆ ಮಕ್ಕಳಿಗೆ ಅನ್ನೇ ಇಲ್ಲದೆ ತಗಂಟ ಅದಕ್ಕೆ ಭಾಳ ಮನೇಲಿ ಅಂಗಡಿಯಲ್ಲಿ ಸುಳ್ಳಾಡೋದಕ್ಕೆ ನನ್ನ ಬಾಯಲ್ಲಿ ಸುಳ್ಳು ಬರಲ್ಲ ಬರಲ್ಲ ನನ್ನ ಬಾಯಿ
ಹಾಂ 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 ಹಾಂ. ಈಗ ನೀವು ಶುರು ಮಾಡಿದಾಗ ಅವಾಗ ಫಸ್ಟು ಹೂ ವ್ಯಾಪಾರ ಶುರು ಮಾಡಿದಾಗ ಎಷ್ಟು ಕೊಡ್ತಿದ್ರಿ ಒಂದು ಮಾರ್ಗ?
ಮಾರ್ಗೆ
ಹ್ಞೂ. ಅವಾಗ ನೀವು ಶುರು
ಯಾರು ಕಲ್ಸ್ಕೊಟ್ರು ನಾವು ಫಸ್ಟ್?
5 ರೂಪಾಯಿ 2 2 ರೂಪಾಯಿ ಕೊಡ್ತಿದ್ದು ನಿಮ್ಮ ಅಂಗಡಿಗೆಲ್ಲ.
ಅಲ್ಲ ಅಲ್ಲ, ಅದು ಅಂಗಡಿಗ ನೀವು ಶುರು ಮಾಡಿದ್ರಲ್ಲ ಇದನ್ನ ಮಾರಕ, ಆವಾಗ ಎಷ್ಟು?
7 ರೂಪಾಯಿ 20 ಪೈಸಾ ಇಷ್ಟು ಕವ.
ಹಾಂ, ಅದ ಹೇಳಿ. 10 ಪೈಸಾ 20 ಪೈಸದ ಕಾಲದಿಂದ ಮಾಡ್ಕೊ ಬಂದಿದ್ರಿ ಹೆಂಗಾರ?
ಕವ ಕವ
ಯಾರು ಕಲ್ಸ್ಕೊಟ್ರು?
ಹಾಂ
ಎಲ್ಲಿಂದ ಕಲ್ತ್ರಿ ನಾನು ಕಟ್ಟೋದು?
ಕಟ್ಟೋದು ಹೆಂಗ್ ಗೊತ್ತಾಯ್ತು ನಿಮ್ಗೆ?
ಕಟ್ಟೋದು ಊರ್ಗೆ ಇಲ್ಲಿಗೆ ಬಂದ್ಮೇಲೆ, ಈ ಊರವ್ರಿಗೆ ಬಂದ್ಮೇಲೆ ಕಟ್ಟೋದು.
ಅಂದ್ರೆ ಯಾರು ಕಲ್ಸ್ಕೊಟ್ರು ಅಂತ?
ನಮ್ಮ ಅತ್ತ ಮಾವನವ್ರು ಕಲಿಸ್ರು.
ಅವ್ರು ಕಟ್ತಿದ್ರ?
ಎಲ್ಲ ಅದೇ ವ್ಯಾಪಾರ ಊರಲ್ಲಿ, ಅದೇ ವ್ಯಾಪಾರ,
ಅದೇ ವ್ಯಾಪಾರ, ಅದೇ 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 ಅದೇ. ನೋಡ್ತಾ ನೀವು ಕಲ್ತ್ಕೊಂಡ್ರಿ ಏನೇ. ಈಗ ನಿಮ್ಗೆ ಇದೇ ಜೀವನ.
ಅದೇ ಜೀವನ. ಆ ಕಾಲದಿಂದ ಅದೇ ನಾನು ಸಾಕಿರವ.
ಈಗ ಇದ್ರಲ್ಲಿ ನೀವು ಹೂ ಮಾರ್ಕೊಂಡು ಇಲ್ಲಿ ಗಂಟ ಅಂದ್ರ ಈಗ ಹೂ ಒಂದು ದೇವ್ರ ತಲೆಗೂ ಹೋಯ್ತಾ, ಸತ್ತವನ್ನ ಇದಕ್ಕೂ ಹೋಯ್ತಾ, ಅಂದ್ರ ಹೂವು ಎರಡಕ್ಕೂ ಪವಿತ್ರ, ಎಲ್ಲದಕ್ಕೂ ತಲುಪುತ್ತ ಇದು.
ಹ್ಞೂ ಹ್ಞೂ ಹ್ಞೂ
ಅಂದ್ರ ಸತ್ತವರು ದೇವ್ರ ಲೆಕ್ಕವೇ ಅಂತ ಇರೋದು. ಈಗ ಈ ಹೂ ವ್ಯಾಪಾರದಲ್ಲಿ ನೀವು ಜೀವನ ಮಾಡ್ಕೊಂಡು ಏನೇನ್ ಮಾಡ್ಕೊಂಡ್ ಬಂದಿದ್ರಿ ಇಲ್ಲಿ ಗಂಟ ಹೇಳಿ?
ನಾನು ಏಳು ಕಾರ್ಯ ಮಾಡೀನಿ ತಾಯಿಲಿ.
ಹ್ಮ್
ಎಲ್ಲ ನಮ್ಮ ಅಪ್ಪನವ್ರು ಹಾಲು ಸಗ್ರವಾಗಿ ಬಾಳಿ ನಾಲ್ಕು ಆಣಿ ಬಡ್ಡಿ ಇಲ್ಲದೆ ಒಂದೊಂದು ಮದುವೆಗೈ 5-5 ತಿಂಗಳು ಟೇಮ್ ತಕೊಂಡು ಊರ್ನೆಲ್ಲ ಸಾಲ ಮಾಡಿ ಲಗ್ನಗಳು ಮಾಡೀನಿ.
ಹ್ಮ್
ಒಬ್ಬ ಯಾರು ಗುಡ್ಡನ್ ಬಿಟ್ಟಿನಿ, ಐದು ಮದುವೆ ಮಾಡ, ಐದು ಹೊಸ್ಕ ಮಾಡ, 10 ಮೊಮ್ಮಕ್ಕಳು ಸಾಕೀನಿ. ಅಲ್ಲಿ ಕೇಳ್ತದ ಮಾಡಿ ನಾನು ಬದುಕು ಉಳಿಸ್ಕೊಂಡಿನಿ.
ಬರೀ ಹೂ ವ್ಯಾಪಾರ ಮಾಡಿ ಹ್ಮ್ ಹ್ಮ್ ಹ್ಮ್
ಇನ್ನೇನಪ್ಪ ಉಳಿಸ್ಕೊಂಡಿನಿ.
ಮಕ್ಕಳು ಓದಿಸ್ಕೊಂಡು
ಎಷ್ಟು ಜನ ನಮ್ಮ ಮಕ್ಕಳು ಒಟ್ಟು?
ಒಟ್ಗವ ನಂಗೆ ಸಾಲ್ಗೆ 5 ಗಂಡು ಮಕ್ಕಳಲ್ಲಿ ಇಬ್ಬರು ತೀರೋದ್ರು ಅಳಟಿಲಿ.
ಹ್ಮ್ ಹ್ಮ್
3 ಜನ ಗಂಡು ಮಕ್ಕ, 3 ಜನ ಸೊಸರು, 8 ಜನ ಮೊಮ್ಮಕ್ಕ ಎಲ್ಲ ಬಿದ್ದಾರ.
ಹೆಣ್ಮಕ್ಳು ಎಷ್ಟು ಜನ ನಮ್ಮ?
ಒಬ್ಬಳೇ ಮಗ,
ಒಬ್ಬ ಹೆಣ್ಮಗ, ಒಟ್ಟು 5 ಜನ ಗಂಡು ಮಕ್ಕ ಇದು, ಒಟ್ಟು 6 ಮಕ್ಕ.
ಹೆಣ್ಣು 6 ಮಕ್ಕ ತೀರೋದ್ರು.
6 ಮಕ್ಕಳು ಇಬ್ರು ಗಂಡು ಮಕ್ಕ ತೀರೋದ್ರ? ಹಾ, ಈಗ 4 ಜನ ಅವ್ರ.
ಈಗಿರೋರು 4 ಜನ. ಒಬ್ಬನ ಸ್ಯಾಕ್ ಹೊಡೆದ್ಬಿಟ್ಟು ಬಿದ್ದನ 3 ವರ್ಷದಿಂದ ಬೇರೆ ಮಗ.
ಹ್ಮ್
ಅವನ್ಗಷ್ಟು ಕಳ್ದು ಅದ ಮನ ಕಟ್ಟಿಲ್ಲ ಅಂದು ಒಂದು ನನ್ನ ಘಟನೆ ತಿಂದ್ಕೊಂಡಾರ.
ಹ್ಮ್
ಏನ್ ಮಾಡ್ಯವ?
ಈಗ ಎಲ್ಲ ನೀವೇ ಮಾಡೋದು ಮನಗ?
ಇಲ್ಲ ಇಲ್ಲ, ಅವ್ರವ್ರು ಇಡ್ತಾರೆ ಮಕ್ಳು, ಅವ್ರು ವ್ಯವಹಾರ ಮಾಡ್ತಾರೆ.
ಅಲ್ಲ ಅಲ್ಲ, ನಿಮ್ದು ನಿಮ್ದು.
ನನ್ನ ಕೈಲಿ ಸಾಕ್ದದ.
ಹ್ಮ್
ನಾನು ಈ ತಿಂಗ್ಳಿಗೆ 900 ರೂಪಾಯಿ ಸಕ್ರಟಿ ಸೊಪ್ಪು ತಗೊಂಡೋಗಿ ಇಡ್ತೀನಿ, ತರಕಾರಿಗಳು ಹೊತ್ಕೊಂಡೋಗಿ ಇಡ್ತೀನಿ.
ಹ್ಮ್
ನೀನು ಬಿಕ್ಕಿಸ್ತಾನ ನಂಗೆ ಬೇಡ ಅಂತೀನಿ. ಅದ್ಯಾಕ ಸುಳ್ಳಾಡೋದ್ಯಾಕ?
ಅಲ್ಲ, ಈಗ ಸುಮ್ಮನೆ ಇರ್ಬೋದಲ್ಲ, ನಾನು ನೋಡ್ಕತ್ರಲ್ಲ ಅದ್ಯಾಕ ಅಂತ.
ಈಗಲಿವೆ ನಾ ತಮೆಗಂಟು ಬಿಡಲ್ಲ.
ಹಾ
ನನ್ನ ಸಾಕಿರೋಳೆ ಇವ, ನನ್ನ ಎಲ್ಲನೂ ಮಾಡಿರೋಳೆ ಇವ, ಬಿಡಲ್ಲ ನಾನು.
ಹಾ,
ನನ್ನ ಕೈಲಿ ಆಗಗಂಟು ಮಾಡ್ತೀನಿ.
ಅದು ಸ್ವಾಭಿಮಾನದಲ್ಲಿ ಇರೋ ಅಂತ.
ಒಬ್ಬರ ಏ ನೀನು ಬಿಕ್ಕಿಸ್ತಾನ ಬೇಡ ಅಂತೀನಿ. ಅದ್ಯಾಕ ಮಕ್ಕಳನ್ನ ಬೇಡ ಕಣೋಗ್ರೆ.
ಹಾ
ಅದಕ್ಕೆ ನಡ್ಕಲ್ ಮಂಗನ್ನ ಜನ ಎಲ್ಲ ಆಡ್ತಾರ.
ಹಾ
ಟೀ ಕುಡಿಯಮ್ಮ.
ಇರವ ನೀನು ಕೊಡವ ಅವ್ರ್ಗ.
ಹಾ, ಆಮೇಲೆ ನೀವು ಕುಡಿದ್ರೆ ನಿಂಗೆ ತರ್ಸಿರೋದು.
ಕುಡ್ದೀವಿ ನಾವು, ಕುಡಿಯಮ್ಮ.
ನಾವ್ ಈಗ ಕುಡ್ದು ಕುಡೀರಿ.
ಇರವ ಇರವ ಬೇಡ ಅನ್ನ ನಿನ್ನ ಅಡ್ಕೆ ರಂಗಸ್ವಾಮಿ ಮಧ್ಯದವ
ಹ್ಮ್. ಯಾರ ಮಧ್ಯದವ ಏನ್ ಬೇಡ ಓಡಾಡ್ಬೇಡಿ ಅದ್ಯಾತಕ್ಕೆ ಅಂತ. ಹ್ಮ್
ಬೇಡ, ಜನ ಆಡ್ತಾರ, ಇನ್ನು ಯಾವ ಕಾಲದಿಂದ ಮಾಡ್ಬಿಟ್ಟು ಅಂತ ಆಡ್ದವ.
ಹ್ಮ್ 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 ಹ್ಮ್
ಇರೋ ನಿಂಗೆ ಅಡ್ಕೆಲ್ಗೆ 20 ರೂಪಾಯಿ ಕೊಟ್ಟೆ ಅನ್ನ.
ಹ್ಮ್
20
ನಾಡ ಖರ್ಚ್ಕ ಇರ ಮಡಿಕಳ್ಳಿ ಅಂತ.
ಅನ್ನ. ಇಲ್ಲೇ ಇಲ್ಲ ನಿನ್ನ ಅಡ್ಕೆಲ್ಗೆ ಅಂದ.
ಹ್ಮ್ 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 ಹ್ಮ್
ನಾನಂದು ಕೋಪ ತಗೋತು.
ಹ್ಮ್ ಹ್ಮ್ ಹ್ಮ್
ಈಗೇನು ಹೆಂಗೆ ನಡ್ತಂದಿ ಡಾವ್ ಇದು ಕೋಪ ಮಾಡ್ಕೋಬೇಡಕೋಯ್ ಪರದೇಶಿ ನಾನು ಮಗನ ಒಟ್ಟಿಗಿಲ್ಲ ಅಂತ ಕೈ ಹೊಡ್ದನು ಕೊಟ್ಬಿಡ್ತೀನಿ.
ಇಲ್ಲ. ಹ್ಮ್
ನಿನ್ನ ಕೈಲಿ ಬಿಕ್ಕಿಸು 20 ರೂಪಾಯಿ ಇಸ್ಕೊಳ ನಡ ನಾನು ಅಂದೆ. ಅಲ್ಲಿಗವ ಉಸಿರನೇ ಎತ್ತಿಲ್ಲ.
ಹ್ಮ್
ಓಯ್ ಒಬ್ಬಗ್ಗಲ್ಲ ಅನ್ನಾಗಾಯ್ತು ಕವಯ್.
ಹ್ಮ್.
ಅಂದ್ರ ಪೂರ್ತಿ
ಅಂಚೋಡಿಗೊಬ್ಬರು ಮಾಡ್ರ.
ನಿಮ್ಮ ಜೀವನ ನಡ್ಸ್ಕೊ ಬಂದಿರೋದೇ.
ಈ ತಾಯಿ
ಹಾಂ.
ಅಮ್ಮ
ನನ್ಗೆ ಅನ್ನ ಕೊಟ್ಟಿರೋವ, ನನ್ನ ಮಕ್ಕಳು ಸಾಕಿರೋವ.
ಹ್ಞೂ
ಇವತ್ತಿನ ದಿನ
ಹ್ಞೂ
ನಾನು ಮರೆಯಲ್ಲಕ್ಕವ ಅವಳ, ಮರೆಯಲ್ಲ.
ಹ್ಞೂ
ಅಮ್ಮ, ಹೆಣ್ಮಕ್ಳು ಎಲ್ಲೆಲ್ಲಿ ಮಾಡಿದ್ದಾರೆ?
ಒಬ್ಳೆ ಮಗ ಅಂಸೋಡ ಮಾಡಿರೋ
ಅಂಚೋಡಿ ಮಾಡುವ.
ಹಂಚೋಡಿ.
ನಾಳಕ್ ಬಾಟ್ಲ್ ಕೊಟ್ಟಿರ್ತಾಳ ವಾಸ್ಮಾನ್ಗೆ ಹೋಗಿ, ಅದಕ್ಕೆ ಬತ್ತೀನಿ ಕವಂದ ಅದೆಲ್ಲಿ ತಡಿ ಕಡೋದು, ಇಲ್ಲಿ ಕೂತೀನಿ ನಾನು.
ಹಾಂ,
ಈಗ ಅಮ್ಮ, ಇವತ್ತಿನ ಮಕ್ಕಳುಗಳು ಹುಡುಗರುಗಳು ಜೀವನ ಮಾಡಕ ಪರದಾಡ್ತಾರ.
ಹ್ಞೂ
ಏನೇನ ಹೆಂಗೆ ಮಾಡೋದು, ಜೀವನ ಮಾಡೋದು ಹೆಂಗೆ ಅಂತ ಎದುರುಕತ್ರ.
ಎಲ್ಲ
ಸಣ್ಣ ಪುಟ್ಟ ವಿಚಾರಕ್ಕೆ ಅವ್ರುಗಳ್ಗ ಏನಪ್ಪ ಮಾಡೋದು ಮುಂದಕ್ಕೆ ಅಂತ ಗೊತ್ತಿಲ್ಲದೆ ಎಷ್ಟೋ ಜನ ಎಡವಟ್ಟುಗಳು ಮಾಡ್ಕೊಬಿಡ್ತಾರ ಅಲ್ವಾ?
ಹ್ಞೂ ಹ್ಞೂ ಮಾಡ್ತಾರೆ ಮಾಡ್ತಾರೆ ಮಾಡ್ತಾರಕ್ಕ.
ಲಕ್ಷ ಲಕ್ಷ ಬಂಡವಾಳ ಕೆಡಕೋದ.
ಈಗ ನೀವು ಆಗ್ಲಿಂದು ನಂಬ್ಕೊಂಡು ಇದನ್ನ ಮಾಡ್ಕೊಂಡು ಬಂದಿದ್ರಿ. ಈಗ ಇವತ್ತಿನ ಮಕ್ಳುಗಳು ಸಣ್ಣ ಪುಟ್ಟ ತಕ್ಕಂಗೆ ಮಾಡ್ಕೊಬಿಡ್ತಾರಲ್ಲ, ಅಂಥವ್ರಿಗೆ ಏನಾದ್ರು ಬುದ್ಧಿವಾದ ಹೇಳಿ, ಏನು ಮಾಡಬೇಕು ಅಂತ.
ಕುಡ್ಕರ್ಗ ಒಳ್ಳೆಯವ್ರ್ಗ ಕೆಟ್ಟವ್ರ್ಗ ಅಮೃತ ಹಿಡ್ದೇನಿ. ಅಪ್ಪ ನಾ ಕಾಣಿ ಮಡಿಕಂಡು ಬಾಳೆಪ್ಪ, ನೀನು ತಪ್ಪಿದ್ರಿ ಯಾಕಪ್ಪ, ಬಾಳೆ ಕಂದ ಕುಡಿಬೇಡಿ, ಒಟ್ಟಗೆ ತಿನ್ನಿ.
ಹ್ಞೂ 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 ಹ್ಞೂ
ಇಷ್ಟು ಹೇಳಿನ ಹೊರ್ತಪ್ಪ ನಂಗೆ ಬಾಯಲ್ಲಿ ಕೆಟ್ಟ ನೋಡಿ.
ಅಂದ್ರೆ ಇರೋದ್ರಲ್ಲಿ ತೃಪ್ತಿ ಪಡಿ ಅಂತ, ಆಸೆ ಪಡಬೇಡಿ, ಏನೇನೋ ಬೇಕು, ಅದು ಬೇಕು, ಇದು ಬೇಕು.
ಉಳ್ಕೊಂಡು ಖರ್ಚು ಮಾಡ್ಬಿಡಿ.
ಎಲ್ಲರಿಗೂ ನನ್ನ ಮನೆಯವ್ರಿಗಂತಲಲ್ಲ, ನನ್ನ ಮನೆಯವರೇ ಆಗಿರುವಾಗಲೇ ಕೇಳ್ದಿದ್ಮೇಲೆ
ಹ್ಞೂ ಹಾಂ.
ಹ್ಞೂ ಹ್ಞೂ
ಮಾತಾ ಪ್ರತಿ ಒಬ್ರಿಗಪ್ಪ ನಾ ಕಾಣಿ ಮಡಿಕೊಂಡ್ರೆ ನೀನು ದಂಡಕ್ಕೆ ಬಾ ಅನ್ನೋದು ನಿಜವಾ ಸುಳ್ಳು ಹೇಳು?
ಹ್ಞೂ ಹ್ಞೂ ಅದೇ ಅದೇ ಅದೇ.
ಈಗ ನಾನು ಇಂಕ್ರ ಬೆಳಗಿದ್ದಕ್ಕೆ ಬೋವೈಲ್ ಕೂತ್ಗ ಅಭಿಮಾನ ಒಳ್ಳೆ ಮನಸ್ಸು ಅಂತ ಕುಂಡ್ರಸ್ತೀರಿ.
ಹ್ಞೂ <laughs> ಅದೇ.
ಕೆಟ್ಟ ಬುದ್ಧಿ ಆಗ್ಯಾರ ಕುಂಡ್ರಸರ್ಯಾ? ಇಲ್ಲ, ಕುಂಡ್ರಸ್ತಿರ್ನಿಲ್ಲ, ಕರತಿರ್ನಿಲ್ಲ ನನ್ನ.
<laughs> ನೀವು ಒಂಥರ ನಮ್ಮ ಅಮ್ಮ ಇದ್ರಲ್ಲ ಹಂಗೆ ನೀವು, ಅದಕ್ಕೆ ನಿಮ್ನ ಎಲ್ಲಿ ಕಂಡ್ರು ಮಾತಾಡ್.
ಹಾಂ, ಮತ್ತ ನೀನು ನೀ ಎಲ್ಲನೂ ಮಾಡ್ರವಿ ತಾಯಿ, ಅನ್ನ ಕೊಟ್ಟಿರೋ ಇವ, ನನ್ನ ಮಕ್ಕಳು ಸಾಕಿರೋ ಇವ.
ಹ್ಞೂ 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 ಈಗ ಅಮ್ಮ, ನೀವು
ಒಳ್ಳೆ
ಮನುಷ್ಯ ಮನುಷ್ಯ
ಸ್ಕೂಲ್ ಗಿಲ್ಗೆ ಹೋಗಿದ್ರೆ?
ಇಲ್ಲ ಕವ, ಚಿಕ್ಕ ಮಕ್ಕಳಲ್ಲಿ ಎಲ್ಲಿ ಮದುವೆ ಮಾಡ್ದಲ್ಲವ ಆ ಕಾಲದಲ್ಲಿ.
ಅದೇಕ ಚಿಕ್ಕ ಮಕ್ಕಳು ಅಂದ್ರೆ ನಿಮ್ಗೆ ಎಷ್ಟು ವಯಸ್ಸಲ್ಲಿ ಮದುವೆ ಮಾಡಿದ್ರು?
7 ವರ್ಷಕ್ಕೆ, 7-7 ವರ್ಷಕ್ಕೆ ನಮ್ಮ ಕೋಣಂಗೆ ನುಗ್ಗಿಸ್ತಿರ್ನಿಲ್ಲ, ನೀರು ಹಾಕೊಂಡವ್ರ.
7 ವರ್ಷಕ್ಕೆ ಮದುವೆ ಮಾಡ್ಬಿಟ್ರು ಅನ್ನಿ. ಹಾಂ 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 ಹಾಂ.
ನೀರು ಹಾಕ ಆ ಕಾಲದಲ್ಲಿ 7-7 ವರ್ಷ ಮಕ್ಕಕ್ಕವ, 7 ವರ್ಷಕ್ಕೆ ನಮ್ಮ ಅಕ್ಕ ತಂಗರ್ನೆಲ್ಲ 7 ವರ್ಷಕ್ಕೆ ಕುದುರೆ ಮೇಲೆ ಮೆರವಣಿಗೆ ಮಾಡ್ತಿದ್ದದು ಆ ಕಾಲದಲ್ಲಿ.
7 ವರ್ಷ 8 ವರ್ಷದಲ್ಲೇ ಮದುವೆ ಆಗೋಯ್ತು ಅನ್ನಿ ನಿಮ್ಗೆ ಹಂಗಾರ. 7 ವರ್ಷಕ್ಕಿಯಾ? ಹಾಂ, ಏ ಮದುವೆಗ?
ಮದುವೆ
ಹ್ಞೂ.
ಚಕ್ರ ಚಕ್ರ ಇಬ್ರು ಇಟ್ಕೊಳ್ಳಿ, ಎಲ್ಲ ತೆಗಿ,
ಹಾಂ
ದಿಂಬಾಕಿ
ಇಬ್ರು ಇಟ್ಕೊಳ್ಳಿ.
ಹಾಂ
ಈ ಜೀಪಿನ ಮೇಲೆ ಮೆರವಣಿಗೆ ಮಾಡ್ತಿದ್ದು, ದಿಂಬಾಕಿ
ಚಕ್ರ ಅಲ್ಲ, ಇಬ್ರು ಇಟ್ಕೋಬೇಕು
ಹಾಂ.
ಅಂಡ್ ಕೂತ್ಕತ್ತದ ಅಂತ ಹೆಣ್ಣು ಗಂಡು ಅಂತ ತೂಗುಡಿಸ್ತಿರು, ತೂಗುಡಿಸ್ಕತ್ತೀರು, ತೂಗುಡಿಸ್ತಿತ್ತು.
ಹೆಣ್ಣು ಗಂಡು ಕೂತ್ಕಂತ. ಹಾಂ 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 ಹಾಂ.
ಹಾಸ ಮೇಲೆ ಕುಂಡ್ರಸ್ರ.
ಹೆಣ್ಣ ಕುದುರೆ ಮೇಲೆ ಕರ್ಕೊ ಬರ್ತಿದ್ರಾ?
ಹ್ಞೂ, ಆಗಿನ ಕಾಲದಲ್ಲೆಲ್ಲ ಹಂಗೆ ತಾನೆ
ಹ್ಞೂ, ಕುದುರೆ ಮೇಲೆ, ಕುದುರೆ ಮೇಲೆ, ಕುದುರೆ ಮೇಲೆ
ಹಾಂ, ಅಲ್ಲ ಅದನ್ನೇ. ಹಾಂ, ಹಂಗಾರೆ ನೀವು
ಎಲ್ಲ ಸಬ್ಗಸ್ ಮಾಡ್ತಿರು.
ಸಬ್ಗಸ್ತು.
ಸ್ಕೂಲ್ ಗಿಲ್ಗೆ ಏನೂ ಹೋಗಿಲ್ಲ, ಏನು ಓದೋ ಬರಕಂದ್ರೆ?
ಇಲ್ಲ ಕಪ್ಪ, ಎಬ್ಬೆತ್ತು ಕವ ಈಗಲೂ.
ಹಾಂ, ಲೆಕ್ಕಾಚಾರಗಳೆಲ್ಲ ಮಾಡ್ತಿದ್ದೀರಿ.
ಹ್ಞೂ,
50 ಅಂಗಡಿ ಕೊಟ್ಟರು ಲೆಕ್ಕ ಗೊತ್ತಾಯ್ತಾ?
ಇಲ್ಲ, ಅಂಗಡಿಗಳ ಕರಾಟಕ್ಕೆ ದುಡ್ಡುಗಳನ್ನು ಅವರೇ, ನೀವೇ ಲೆಕ್ಕ ಹಾಕೊಂಡು ಕೊಡಪ್ಪ ಅಂತೀನಿ.
ಹಾಂ ಹಾಂ ಹಾಂ.
ನೀರು.
ಕೊಡ್ತಾರಕ್ಕವ, ಅದ್ಯಾಕ ಕೊಡ್ತಾರ ಕೊಡ್ತಾರ.
ಅದೇ ಅದೇ ಅದೇ.
ಆದ್ರೂ ಈ ವಯಸ್ಸಲ್ಲಿ ಮನೇಲಿ ನೀವು ಕುಂತ್ಕೊಂಡು ನೀವು ಹಾಂ
ಇಷ್ಟ ಅಂಗಡಿಗಳ್ಗ 30 ಅಂಗಡಿ ಕೊಟ್ವಿ.
ಹ್ಞೂ
ಒಂದು ಹಬ್ಬ ಅಡಿಗ ಬೇಕಾದ್ರೆ ನಾನಾಗಿದ್ದೋಗಿ ನಿಂತ್ಕೊಂಡ್ರೆ ಒಂದು ಮುಳ್ಳು ಕಾಸು ಬರ್ತದ.
ಹ್ಞೂ
ನಾ ಯಾರನ್ನು ಕೇಳ್ದವಳಲ್ಲ. ಬೇಕಾದ್ರೆ ನೀವಾಗಿದ್ದು ಕೊಟ್ರೆ ಕೈ ಹೊಡ್ತೀನಿ, ಕಾಫಿ ಕೊಟ್ರಿ ಕುಡ್ದು ಅದೊಂದು ಸಂತೋಷ.
ಹಾಂ ಅದೇ ಅದೇ.
ನಾ ಕೇಳ್ದವಳಲ್ಲ ಕದರ ಸುಮ್ಮನೆ ಯಾಕ ಆ ಕಾಲದಿಂದಿವಿ.
ಹಾಂ, ಅಲ್ಲ, ಇನ್ನು ಈಗ ಈ ವಯಸ್ಸಿಗೆ ನೆಮ್ಮದಿಯಾಗಿ ಮನೇಲಿ ಕುಂತ್ಕೊಂಡು ಐಕ ಮಕ್ಳು ಆಡ್ಸ್ಕೊಂಡಿರೋದು ಬಿಟ್ಟು ನೀವು ಈಗಲೂ ಗೇಯ್ತಿದ್ದೀರಲ್ಲ, ಅದಕ್ಕೆ ಹೇಳೋದು. ಹಾಂ ಹಾಂ, ಇವಾಗ 30-40 ವರ್ಷಕ್ಕೆ ಆಗಲ್ಲಕ್ಕಪ್ಪ, ಏನಕ್ಕೆ ಸುಸ್ತು ಅಂದ್ಬಿಟ್ಟು ಕುಂತ್ಕೊಬಿಡ್ತಾರೆ ಇವತ್ತಿನ ದಿನ.
ಕೈ ಮುಗಿತಾರ ಎಲ್ಲವೇ. ಶ್ವಾಸ ಕೈಲೇ ಆಗಲ್ವಂತೆಲ್ಲ ಬರಕ ಬಂದು ನನ್ನ ಅಂಗಡಿಗಳು ನೋಡ್ಕಬಾ, ಎಲ್ಲನೂ ಮಾಡ್ರವ ತಾಯಿ, ನೀನು ವಾಲಾಡೋ ಬಾ ಬಂದು.
ಹಾಂ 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 ಹಾಂ
ಈಗ ಎಂದಿ ನೀನು ವಾಲಾಡೋ ಬಾ, ಇಷ್ಟು ಕಾರ್ಯ ಮಾಡಿ ಇನ್ನೂ 10 ಗುಂಡ್ರನ್ನ ಏಟ್ನು ತಡೆದ್ರವಳೆ ಆ ತಾಯಿ ಅಂದ್ರೆ ನನ್ನೊಂದು ನಡೆಯೋಕೆ ಆಗಲ್ಲ ಅಂತ ಇರಿ ಸೊಸ್ಕ ಅಣ್ಣನ ಮಗಳಗ
ಹ್ಞೂ ಹ್ಞೂ.
ಹಾಂ,
ಇನ್ಯಾನ ಹೇಳಪ್ಪ ಸತ್ತು.
ಅಲ್ಲಕ್ಕಮ್ಮ, ಇದು ಈ ಪಾಟಿ ತೂಕ ಅದಲ್ಲ, ಹೆಚ್ಚು ಕಮ್ಮಿ ಒಂದು 15 kg ಅದ ತೂಕ ಅದ.
ಓ ಇಲ್ಲ ಅಂತಿದ್ದಾರೆ.
ತುಂಬ ತುಂಬ ಬೆಳಗ್ಗೆ ಆಗ್ತಾರಾಗ
ಅಲ್ಲ, ಈಗ ಹೂವಲ್ಲ ತೂಕ, ಇವರು ಹಣ್ಣು ತರಕಾರಿ ಎಲ್ಲ ತುಂಬ್ಕೊಂಡ್ರಣ.
ತರಕಾರಿ
ಈಗ ಮಕ್ರಿನೇ ಒಂದು 2-3 kg ಬತ್ತ ಹೂ ಬಿಡು, ಹೂವೇನೋ ತೂಕ ಇರಲ್ಲ. ಆದ್ರೂ
ತೂಕ್ಬೇಕಾ
ಕಮ್ಮಿ ಅಂದ್ರು ಇದು
ತೋರ್ಸು.
ಎತ್ತಿಸ್ಕೊಂಡು ಎತ್ತಿಸ್ಕೊಂಬತ್ತೀನಿ ಕವ್ವೆ.
ಒಂದು ಹಾಂ ಮನೆಗ.
ಮರ್ಗ್ ತಕೊಂಡಿನಿದ ಅವ್ರ್ಗ ಟಮಾಟೆ ಹಣ್ಣು ತಕೊಂಡಿನಿ ಆಯ್ತವ.
ಹಾಂ
ಇನ್ನು ತರಕಾರಿನೆಲ್ಲ ಒತ್ಕೊಂಡು ಹೋಯ್ತೀನಿ.
ಹಾಂ
ನನ್ಗೆ ಆ ಮಾದೇಶ್ವರ ಕೊಟ್ಟನ ಧೂಳ್ತೈ ಕಳಿ.
ಹಾಂ ಹಾಂ,
ಹೋಗೋದು 3 ಗಂಟೆವೇ.
ಆಯ್ತಾ?
ಹಾಂ
ಈಗ ಮೊಳದಿಂದ ನಡ್ಕೊ ಬರ್ತಿದ್ರಿ.
ಹ್ಞೂ ಕವ
ಅಲ್ಲಿಂದ ಇಲ್ಲಿಗೆ ಬರಗಂಟ ಹೆಚ್ಚು ಕಮ್ಮಿ ಒಂದು 4-5 ಕಿಲೋಮೀಟ್ರ್ ಆಯ್ತು.
ನೋಡಿ ನೋಡ್ಯವ. ಹಾಂ
4-5 ಕಿಲೋಮೀಟ್ರ್ ಈ ಅಂಗಡಿ ಬೀದಿ ಎಲ್ಲ ಸುತ್ಕೊಂಡು, ಅಂಗಡಿ ಬೀದಿ ಎಲ್ಲ ಸುತ್ಕೊಂಡು
ಹಾಂ ಕವ ಹಾಂ ಎಲ್ಲರೂ ಕೇಳ್ತಾರ ನಾ ಬೆಟ್ಟಕ್ಕೆ ಹೋಗಿದೆ ಅಂದ್ರ.
ಪುನಃ ನೀವು ಪುನಃ ವಾಪಸ್ ಹೋಯ್ತಿದ್ದೀರಿ.
ನೀನೇ ಹಾಕ್ಬಿಡಮ್ಮ, ನೀನೇ ಹಾಕಮ್ಮ.
ಹಾಂ ಮಾದೇವ ದೊರ ಮಕ್ಕಳಿಗೆಲ್ಲಕ್ಕೂ ಅಚ್ಚುಕಟ್ಟಾಗಿ ಕೊಡಪ್ಪ ಹುಲಿವ ಅಂದಯ್ಯ ದೊರ ಅಷ್ಟೇ.
ಆಶೀರ್ವಾದ ಊಟ ಹಾಕಿ ಒಳ್ಳೇದಾಗಲಿ,
ಎಲ್ಲರಿಗೂ ಅನ್ನೋದೇ ಆಗ ನಾನು ಒಬ್ಬರಿಗೆಲ್ಲ
ನಿಮ್ಮ ಆಶೀರ್ವಾದ ಎಲ್ಲ.
ಎಲ್ಲರೂ ಕಪ್ಪ. ಬೆಟ್ಟಕ್ಕೆ ಹೋಗಿದಂದ್ರ 30 ಅಂಗಡಿಗೆ ಹಾಕ್ತೀನಿ ಹೂವು
ಹಾಂ
ಹಾಂ,
ಕೊಟ್ಟನ ಎಲ್ಲ ಕೇಳ್ತಾರ.
ಹಾಂ. ಏನಮ್ಮ ದಿನ ಅಲ್ಲಿಗ ನೀವು 10-12 ಕಿಲೋಮೀಟ್ರ್ ಓಡಾಡ್ತಿದ್ದೀರಿ, ಅದು ಇಪ್ಪಟಿ ಬುಟ್ಟಿ ಹೊತ್ಕೊಂಡು ತೂಕ ಹೊತ್ಕೊಂಡು.
ಓಡಾಡ್ತೀನಿ ಎತ್ತಿಸ್ಕೊಬತ್ತೀನಿ ತಲ್ಗಾದ್ಯಾಕ ಲೈಟ್ ಆಫೀಸೇ ಕೊನ,
ಹ್ಞೂ. ಅಲ್ಲ, ಇದು ಎತ್ತಿಸ್ಕ ಬಂದ್ರು ನೀವೇ ತಾನೇ ಹೊತ್ಕೊ ಬರೋರು. ಈಗ ಹಿಂಗೆ ಮಡಗ್ತಿದ್ದೀರಿ, ಪುನಃ ಹೋಗುವಾಗ ಎತ್ತಿಸ್ಕೊತಿದ್ದೀರಿ ಅಷ್ಟೇ.
ಲೈಟ್ ಆಫೀಸೇ ಕೊನ, ಈ ಬಾಳೆಹಣ್ಣು ಅಂಗಡಿ ಕೊನ ಮಡಿಕೊಬತ್ತೀನಿ ಮಡಿಕತ್ತೀನಿ.
ಹಾಂ ಹಾಂ ಹಾಂ
ಶಿವ ಭಗವಂತ ಮಾದೇಶ್ವರ ಹುಲಿವಾಂದಯ್ಯ.
ಹಾಂ. ಎಷ್ಟು ಸಲ ನಡ್ಕೊಂಡು ಹೋಗಿದ್ರಮ್ಮ ಬೆಟ್ಟಕ್ಕೆ?
ಬೆಟ್ಟಕ್ಕೆ ನಾನು ಮಕ್ಕಳೇ ಆಗಿರ್ಲಿಲ್ಲ ಅನ್ನಲ್ಲವ.
ಹಾಂ.
ನಾನು ನೀರು ಹಾಕೊಂಡು 4 ವರ್ಷ ಗಂಟವಿ ಇರ್ಲಿಲ್ಲ.
ಹ್ಞೂ
4 ವರ್ಷ ಮೇಲೆ ನಡ್ಕೊಂಡು ಹೋಯ್ತು 9 ಮೆಡಗ ಅದೇ ಕೊನ.
ಹ್ಞೂ.
ಇನ್ನು ತಿಂಗಳಿಗೊಂದ್ಸಲ ಆಗದಾರ ಗೋಜಾಟನೇ ಮಾಡ್ತಾರೆ.
ತಿಂಗ್ಳಿಗೆ ಒಂದ್ಸಲ ಬೆಟ್ಟಕ್ಕೆ ಹೋಗ್ತಿದ್ರಿ.
ಹೋಯ್ತೀನಿ ಮಾದಪ್ಪ ಅಯ್ಯಪ್ಪನಿಗೆ 4 ಸಲ ಅದೇ ಮಾದಪ್ಪನ ಮಾತ್ರ ಆ ಕಾಲದಿಂದ ಬಿಟ್ಟಿಲ್ಲ.
ಮಾದಪ್ಪನ ನಂಬ್ಕೊಂಡಿದ್ದೀರಿ ಒಟ್ನಲ್ಲಿ ನೀವು. ಹಾಂ, ಬಿಟ್ಟಿಲ್ಲ.
ವಾ ಅನಿ ಸೇವೆ ಮಾಡ್ದಕ್ಕ ಬಂದು ತುಂಬೋಗಿತ್ತು ಮುಳಿಕತ್ತೀನಿ ಅಂದ್ಬಿಟ್ಟು, ಅಪ್ಪ ನನ್ನ ಕೈಲ ಆಗಲ್ಲಕಪ್ಪ ಮುಳಿಕತ್ತೀನಿ ಎಲ್ಲೇ ಮಾಡ್ಕಟ್ಟು ಬಂದಿನಿ ಕದೋರ ಮುಳಿಕತ್ತೀನಿ ಅನ್ಕಟ್ಟು ಬಂತ್ಲಿ ಹೆಣ್ಕ.
ಹ್ಞೂ.
8 ದಿನ ಗಂಟ ಸೆಡ ಬಿಟ್ಕೊಂಡು ಆಡಕ್ಕೆರೆ ಕಣ್ಣ.
ಕನ್ಸ್ಲೆ.
ಹ್ಞೂ, ಆಗ ತಪ್ಪಾಯ್ತು ಕದರ, ಮಳೆ ಆಗಲಿ ಏನೇ ಆಗಲಿ ನಾನು ಈ ಸೇವೆ ಮಾಡ್ತೀನಿ.
ಹ್ಞೂ, ಬರ್ತೀನಿ.
ಹುಲಿ ಗುಡಿ ಎಲ್ಲ ಮೇಲೆ.
ಆ ನಾಗಮಲೆಯಿಂದ ಆಚೆಗೋಗಿ ಒಳಗೆ ಹೋಗ್ಬೇಕು.
ಸರಿಕಮ್ಮ, ಈ ವಯಸ್ಸು ಗಟ್ಮುಟ್ಟಾಗಿರ್ಬೇಕಾರೆ ಏನು ಮಾಡಬೇಕು? ನೀವು ಏನು ಊಟ ತಿಂಡಿ ಮಾಡ್ತಿದ್ರಿ, ನಾವೇನು ಮಾಡ್ಬೇಕು ಹೇಳಿ?
ಅವನಿಷ್ಟ ರಾಗಿ ಇಟ್ಟು ನೀವ ಹಚ್ಚ ಹಚ್ಚ ತಿಂತಿದ್ದಾರೆ, ನಾನು ಅದು ಇದು ಬಾಯಾಗ.
ಹ್ಞೂ, ರುಚಿ ರುಚಿ.